ಬೆಳಗ್ಗೆ ಎದ್ದಾಗ ಕಾಲುಗಳಲ್ಲಿ ನೋವು ಬರುತ್ತಿದೆಯಾ? ಇದು ವೀಕ್ನೆಸ್ನಿಂದ ಅಲ್ಲ, vitamin d ಕಮ್ಮಿಯಾಗಿದೆ ಎಂದರ್ಥ. vitamin d ಕೊರತೆಯು ಪ್ರಪಂಚದಾದ್ಯಂತ ಹೆಚ್ಚಿನ ಜನಸಂಖ್ಯೆಯ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಆರೋಗ್ಯ ಸಮಸ್ಯೆಯಾಗಿದೆ. ಈ ಕೊರತೆಯು ಮೂಳೆಗಳು, ಸ್ನಾಯುಗಳು ಮತ್ತು ಒಟ್ಟಾರೆ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದು ಚರ್ಮ ಮತ್ತು ಪಾದಗಳ ಮೇಲೆ ವಿವಿಧ ಚಿಹ್ನೆಗಳ ಮೂಲಕವೂ ಗೋಚರಿಸಬಹುದು. ಉದಾಹರಣೆಗೆ, ಗಾಯ ಗುಣವಾಗಲು ಸಮಯ ತೆಗೆದುಕೊಳ್ಳುವುದು, ಕಾಲಿನಲ್ಲಿ ನೋವು ಅಥವಾ ಚರ್ಮದ ಸಮಸ್ಯೆಗಳು ಇರಬಹುದು. ನಾವು ಪ್ರತಿದಿನ ಆರೋಗ್ಯಕಾರಿ ಆಹಾರ ಪದಾರ್ಥ ಸೇವನೆ ಮಾಡುತ್ತಾ ಬಂದರೆ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾಗಿರುವ ಎಲ್ಲ ಪೌಷ್ಟಿಕಾಂಶಗಳು ನೈಸರ್ಗಿಕವಾಗಿ ಸಿಗುತ್ತಾ ಬರುತ್ತದೆ ಎಂದು ತಜ್ಞರು ಕೂಡ ಸಲಹೆ ನೀಡುತ್ತಾರೆ. ಇನ್ನು ಪೌಷ್ಟಿಕಾಂಶಗಳ ವಿಚಾರದಲ್ಲಿ ನೋಡುವುದಾದರೆ vitamin d ಪ್ರಮುಖ ಪಾತ್ರ ವಹಿಸುತ್ತದೆ. ಒಂದು ವೇಳೆ ಈ ಪ್ರಮುಖ ಪೋಷಕಾಂಶದ ಕೊರತೆ ಕಾಣಿಸಿಕೊಂಡರೆ ದೇಹದ ಕಾರ್ಯಚಟುವಟಿಕೆಯು ಹದಗೆಡುತ್ತದೆ. ಪ್ರಮುಖವಾಗಿ ದೇಹದ ಚರ್ಮ ಮತ್ತು ಪಾದಗಳ ಮೇಲೆ ಇದರ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಇದಕ್ಕಾಗಿ ದೇಹದಲ್ಲಿ ಈ ಪ್ರಮುಖ ಪೋಷಕಾಂಶಗಳ ಕೊರತೆ ಕಾಣಿಸಿಕೊಳ್ಳದಂತೆ ನೋಡಿಕೊಳ್ಳಬೇಕು. vitamin d ಹೆಚ್ಚಿರುವ ಆಹಾರಗಳು ಯಾವುವು ತಿಳಿಯೋಣ. ಇನ್ನು ದೇಹದಲ್ಲಿ vitamin d ಹೆಚ್ಚಾಗಬೇಕು ಎಂದರೆ ಸೂರ್ಯನ ಎಳೆ ಬಿಸಿಲಿಗೆ ಮೈ ಒಡ್ಡುವಂತೆ ತಜ್ಞರು ಸಲಹೆ ನೀಡುತ್ತಾರೆ. ಅಲ್ಲದೆ ಆಹಾರ ಪದ್ಧತಿಯಲ್ಲಿ ಮೊಟ್ಟೆ, ಹಸುವಿನ ಹಾಲು, ಸೋಯಾಬೀನ್, ಬಾದಾಮಿ ಹಾಲು, ಚೀಸ್, ಮೊಸರು, ಅಡುಗೆಯಲ್ಲಿ ಆಗಾಗ ಅಣಬೆ, ಬೇಯಿಸಿದ ಮೊಟ್ಟೆ ಬಳಸಿಕೊಂಡರೆ ಈ ಪ್ರಮುಖ ಪೋಷಕಾಂಶದಲ್ಲಿ ಕೊರತೆ ಆಗದಂತೆ ತಡೆಯಬಹುದು ಎನ್ನುವುದು ತಜ್ಞರ ಮಾತು. ಈ ಬಗ್ಗೆ ತಜ್ಞರ ಪ್ರಕಾರ vitamin d ಕೊರತೆ ಎಂದರೆ ನಿಮ್ಮ ದೇಹದ ದಿನನಿತ್ಯದ ಅವಶ್ಯಕತೆಗೆ ಸಾಕಷ್ಟು vitamin d ಅಂಶ ಸಿಗದೇ ಇರುವುದು. ಇದು ಮುಖ್ಯವಾಗಿ ನಿಮ್ಮ ಮೂಳೆಗಳು ಮತ್ತು ಸ್ನಾಯುಗಳ ಮೇಲೆ ಪರಿಣಾಮ ಬೀರುತ್ತದೆ. ತಜ್ಞರ ಪ್ರಕಾರ vitamin d ಕೊರತೆಯು ವ್ಯಾಪಕವಾದ ಜಾಗತಿಕ ಆರೋಗ್ಯ ಸಮಸ್ಯೆಯಾಗಿದ್ದು, ಪ್ರಪಂಚದಾದ್ಯಂತ ಸುಮಾರು 1 ಬಿಲಿಯನ್ ಜನರನ್ನು ಈ ಸಮಸ್ಯೆ ಬಾಧಿಸುತ್ತಿದೆಯಂತೆ ಮತ್ತು ಜನಸಂಖ್ಯೆಯ 50ರಷ್ಟು ಜನರು ಈ ಪ್ರಮುಖ ವಿಟಮಿನ್ಸ್ನ ಕೊರತೆಯನ್ನು ಅನುಭವಿಸುತ್ತಿದ್ದಾರೆ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಮಾತ್ರ ಸುಮಾರು 35ರಷ್ಟು ವಯಸ್ಕರು vitamin d ಕೊರತೆಯನ್ನು ಹೊಂದಿದ್ದಾರೆ. ರಾಷ್ಟ್ರೀಯ ಆರೋಗ್ಯ ಸಂಸ್ಥೆ ಹೇಳುವ ಪ್ರಕಾರ, ರಾಷ್ಟ್ರೀಯ ಆರೋಗ್ಯ ಸಂಸ್ಥೆಗಳು ಮತ್ತು ಇತರ ಆರೋಗ್ಯ ವರದಿಗಳ ಪ್ರಕಾರ vitamin d ಕೊರತೆಯು ಮೂಳೆ ಮತ್ತು ಸ್ನಾಯುಗಳ ಸಮಸ್ಯೆಗಳನ್ನು ಉಂಟುಮಾಡಬಹುದು ಮತ್ತು ಹೃದಯ ಕಾಯಿಲೆ ಮತ್ತು ಸ್ವಯಂ ನಿರೋಧಕ ಅಸ್ವಸ್ಥತೆಗಳು ಸೇರಿದಂತೆ ಹಲವಾರು ಕಾಯಿಲೆಗಳ ಅಪಾಯವನ್ನು ಹೆಚ್ಚಿಸಬಹುದು.
vitamin d ಕೊರತೆಯು ಹಲವು ವಿಧಗಳಲ್ಲಿ ಪ್ರಕಟವಾಗಬಹುದು, ವಿಶೇಷವಾಗಿ ನಿಮ್ಮ ಚರ್ಮ ಮತ್ತು ಪಾದಗಳ ಮೇಲೆ. ನೀವು ತುರಿಕೆ, ದದ್ದು ಎಂದು ಭಾವಿಸುವುದು vitamin d ಕೊರತೆಯ ಸಂಕೇತವಾಗಿರಬಹುದು. ಗಾಯ ಗುಣಮುಖವಾಗಲು ಸಮಯ ತೆಗೆದುಕೊಳ್ಳುವುದು. vitamin d ಕೊರತೆ ಇರುವ ವ್ಯಕ್ತಿಗಳಲ್ಲಿ ಗಾಯಗಳು ಗುಣವಾಗಲು ಸಾಮಾನ್ಯಕ್ಕಿಂತ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. ಗಾಯ ಗುಣವಾಗುವ ಪ್ರಕ್ರಿಯೆಯಲ್ಲಿ vitamin d ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಚರ್ಮದ ಕೋಶಗಳ ಪುನರುತ್ಪಾದನೆ ಮತ್ತು ಗಾಯ ದುರಸ್ತಿಗೆ ಈ ಪೋಷಕಾಂಶವು ನಿರ್ಣಾಯಕವಾಗಿದೆ. vitamin d ಹೊಸ ಚರ್ಮದ ಅಂಗಾಂಶಗಳನ್ನು ರೂಪಿಸಲು ಅಗತ್ಯವಾದ ಸಂಯುಕ್ತಗಳ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ ಎಂದು ಹಲವಾರು ಅಧ್ಯಯನಗಳು ತೋರಿಸುತ್ತವೆ. ಕಡಿತ, ಗೀರುಗಳು ಅಥವಾ ಗಾಯಗಳು ದೀರ್ಘಕಾಲದವರೆಗೆ ಮುಂದುವರಿದರೆ ಅಥವಾ ಸುಲಭವಾಗಿ ಸೋಂಕಿಗೆ ಒಳಗಾಗಿದ್ದರೆ ಅದು vitamin d ಕೊರತೆಯ ಸಂಕೇತವಾಗಿರಬಹುದು, ಏಕೆಂದರೆ ಕೊರತೆಯು ದೇಹದ ಗುಣಪಡಿಸುವ ಪ್ರಕ್ರಿಯೆಯನ್ನು ತೀವ್ರವಾಗಿ ದುರ್ಬಲಗೊಳಿಸುತ್ತದೆ. ಚರ್ಮದಲ್ಲಿ ತುರಿಕೆ ಕಾಣಿಸಿಕೊಳ್ಳುವುದು. ನಿರಂತರ ತುರಿಕೆ ಚರ್ಮ vitamin d ಕೊರತೆಯಿಂದ ಚರ್ಮ ತುರಿಕೆ ಉಂಟಾಗಬಹುದು. vitamin d ಚರ್ಮದ ಆರೋಗ್ಯಕ್ಕೆ ಮುಖ್ಯವಾಗಿದೆ ಮತ್ತು ಕೊರತೆಯು ಒಣ, ಫ್ಲೇಕಿಂಗ್ ಮತ್ತು ತುರಿಕೆ ಚರ್ಮಕ್ಕೆ ಕಾರಣವಾಗಬಹುದು. ಈ ಸ್ಥಿತಿಯು ಎಸ್ಜಿಮಾ ಮತ್ತು ಸೋರಿಯಾಸಿಸ್ನಂತಹ ಚರ್ಮದ ಸ್ಥಿತಿಗಳನ್ನು ಇನ್ನಷ್ಟು ಹದಗೆಡಿಸಬಹುದು. ಈ ಪೋಷಕಾಂಶವು ಚರ್ಮದ ತಡೆಗೋಡೆ ಕಾರ್ಯವನ್ನು ಬೆಂಬಲಿಸುತ್ತದೆ, ತೇವಾಂಶವನ್ನು ಉಳಿಸಿಕೊಳ್ಳಲು ಮತ್ತು ಕಿರಿಕಿರಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಹಲವಾರು ಅಧ್ಯಯನಗಳ ಪ್ರಕಾರ vitamin d ಕಡಿಮೆ ಮಟ್ಟವು ಚರ್ಮದ ಸ್ವಯಂ ದುರಸ್ತಿ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ ಮತ್ತು ದೀರ್ಘಕಾಲದ ಶುಷ್ಕತೆಗೆ ಕಾರಣವಾಗುತ್ತದೆ, ಅಲ್ಲಿ ಚರ್ಮವು ಹೆಚ್ಚಾಗಿ ತೆಳುವಾಗುತ್ತಾ ಹೋಗುತ್ತದೆ. ಈ ತುರಿಕೆಯನ್ನು ಸುಡುವ ಸಂವೇದನೆ ಎಂದು ತಪ್ಪಾಗಿ ಭಾವಿಸುವುದು ಸಾಮಾನ್ಯವಾಗಿದೆ. ಆದ್ದರಿಂದ ಕಿರಿಕಿರಿಯು ಕೆಲವು ದಿನಗಳಿಗಿಂತ ಹೆಚ್ಚು ಕಾಲ ಮುಂದುವರಿದರೆ ವೈದ್ಯರನ್ನು ಸಂಪರ್ಕಿಸಿ. ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣಗಳೇನು ತಿಳಿಯೋಣ. vitamin d ಕೊರತೆಯು ಚರ್ಮವು ಮಂದ ಅಥವಾ ಬಿಳಿಚುವಿಕೆಗೆ ಕಾರಣವಾಗಬಹುದು, ಏಕೆಂದರೆ ಆರೋಗ್ಯಕರ ಬಣ್ಣ ಮತ್ತು ಒಟ್ಟಾರೆ ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಕಷ್ಟು vitamin d ಮಟ್ಟಗಳು ನಿರ್ಣಾಯಕವಾಗಿವೆ. ಈ ಪೋಷಕಾಂಶವು ಮೆಲನಿನ್ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತದೆ, ಇದು ಚರ್ಮದ ಬಣ್ಣ ಮತ್ತು ಚೈತನ್ಯದ ಮೇಲೆ ಪರಿಣಾಮ ಬೀರುತ್ತದೆ.
ಈ ಲಕ್ಷಣಗಳು ಸಾಮಾನ್ಯವಾಗಿ ಸೂಕ್ಷ್ಮವಾಗಿರುತ್ತವೆ, ಆದರೆ ಕೊರತೆಯ ಅಪಾಯ ಹೆಚ್ಚಿರುವ ಕಡಿಮೆ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವ ಅಥವಾ ಗಾಢವಾದ ಚರ್ಮ ಹೊಂದಿರುವ ವ್ಯಕ್ತಿಗಳಲ್ಲಿ ಹೆಚ್ಚು ಸ್ಪಷ್ಟವಾಗಿ ಕಂಡುಬರಬಹುದು. ಕಾಲು ನೋವು ಕಾಣಿಸಿಕೊಳ್ಳುವುದು ಏಕೆ ತಿಳಿಯೋಣ. ಮೆಟ್ಟಿಲುಗಳನ್ನು ಹತ್ತಲು ಅಥವಾ ಕುರ್ಚಿಯಿಂದ ಎದ್ದೇಳಲು ನಿಮಗೆ ತೊಂದರೆಯಾಗಿದ್ದರೆ ನಿಮ್ಮ vitamin d ಮಟ್ಟವನ್ನು ಪರಿಶೀಲಿಸಿಕೊಳ್ಳುವುದು ಉತ್ತಮ. ಕಾಲುಗಳಲ್ಲಿ ತೀವ್ರವಾದ vitamin d ಕೊರತೆಯು ಮೂಳೆ ನೋವು, ಸ್ನಾಯು ದೌರ್ಬಲ್ಯ ಮತ್ತು ತೀವ್ರತರವಾದ ಸಂದರ್ಭಗಳಲ್ಲಿ ಕಾಲುಗಳು ಬಾಗುವುದು, ಮಕ್ಕಳಲ್ಲಿ ರಿಕೆಟ್ಸ್ ಅಥವಾ ಮೂಳೆ ವಿರೂಪಗಳು ಸೇರಿದಂತೆ ವಿವಿಧ ಲಕ್ಷಣಗಳ ಮೂಲಕ ಪ್ರಕಟವಾಗುತ್ತದೆ. ಈ ಸ್ನಾಯು ದೌರ್ಬಲ್ಯದಿಂದಾಗಿ ಮೆಟ್ಟಿಲುಗಳನ್ನು ಹತ್ತಲು ಅಥವಾ ಕುರ್ಚಿಯಿಂದ ಎದ್ದೇಳಲು ಕಷ್ಟವಾಗಬಹುದು ಮತ್ತು ಕಾಲುಗಳಲ್ಲಿ ಮೂಳೆ ನೋವು ಅನುಭವಿಸಬಹುದು. ಪ್ರಮುಖವಾಗಿ ಈ ವಿಟಮಿನ್ಸ್ ಕೊರತೆಯಿಂದಾಗಿ ಬೆಳಗ್ಗೆ ಎದ್ದ ನಂತರ ಕಾಲುಗಳಲ್ಲಿ ಆಯಾಸ, ಭಾರ ಮತ್ತು ನೋವು ಕೂಡ ಕಾಣಿಸಿಕೊಳ್ಳಬಹುದು. ಅತಿಯಾದ ಬೆವರುವಿಕೆಗೆ ಕಾರಣಗಳೇನು ತಿಳಿಯೋಣ. vitamin d ಕೊರತೆಯ ಆರಂಭಿಕ ಲಕ್ಷಣಗಳಲ್ಲಿ ಒಂದು ಅತಿಯಾದ ಬೆವರುವಿಕೆ. ಇದನ್ನು ಹೆಚ್ಚಾಗಿ ಕಡೆಗಣಿಸಲಾಗುತ್ತದೆ. ಜನರು ಅತಿಯಾದ ಬೆವರುವಿಕೆಯನ್ನು ಆಯಾಸ ಎಂದು ತಪ್ಪಾಗಿ ಭಾವಿಸುತ್ತಾರೆ. ವಿಶೇಷವಾಗಿ ತಲೆ ಮತ್ತು ಮುಖದ ಮೇಲೆ ಅತಿಯಾದ ಬೆವರುವುದು ಆರಂಭಿಕ ಲಕ್ಷಣವಾಗಿದೆ. ಈ ಪೋಷಕಾಂಶವು ಬೆವರು ಗ್ರಂಥಿಗಳ ಚಟುವಟಿಕೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ಕಡಿಮೆ ಮಟ್ಟಗಳು ಈ ಸಮತೋಲನವನ್ನು ಅಡ್ಡಿಪಡಿಸಬಹುದು. ಇದು ಅಸಹಜವಾಗಿ ಬೆವರುವ ಚರ್ಮಕ್ಕೆ ಕಾರಣವಾಗುತ್ತದೆ. ಬೆವರುವುದು ಸಾಮಾನ್ಯ, ಆದರೆ ಅತಿಯಾದ ಅಥವಾ ವಿವರಿಸಲಾಗದ ಬೆವರುವುದು, ವಿಶೇಷವಾಗಿ ಶೀತ ವಾತಾವರಣದಲ್ಲಿ, ಕೊರತೆಯ ಸಂಕೇತವಾಗಿರಬಹುದು, ವಿಶೇಷವಾಗಿ ಇತರ ಲಕ್ಷಣಗಳು ಇದ್ದಾಗ. ಪಾದಗಳಲ್ಲಿ ಜುಮ್ಮೆನಿಸುವಿಕೆ ಅಥವಾ ಉರಿಯುವಿಕೆ. ನಿಮ್ಮ ಕಾಲುಗಳಲ್ಲಿ ಆಗಾಗ್ಗೆ ಜುಮ್ಮೆನಿಸುವಿಕೆ ಅಥವಾ ಉರಿಯುವಿಕೆಯ ಅನುಭವವಾಗುತ್ತಿದ್ದರೆ ಅದು ನಿಮ್ಮ ನರಗಳು ದುರ್ಬಲಗೊಳ್ಳುತ್ತಿರುವುದರ ಸಂಕೇತವಾಗಿರಬಹುದು. ಇದು vitamin d ಕೊರತೆಯಿಂದಾಗಿರಬಹುದು. ಹಿಮ್ಮಡಿಗಳಲ್ಲಿ ಬಿರುಕುಗಳು ಮತ್ತು ಒರಟುತನ. vitamin d ಕೊರತೆಯು ಚರ್ಮದ ಸ್ವಯಂ ದುರಸ್ತಿ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಇದು ಹಿಮ್ಮಡಿಗಳಲ್ಲಿ ಬಿರುಕುಗಳು ಮತ್ತು ಬಿರುಕುಗಳಿಗೆ ಕಾರಣವಾಗುತ್ತದೆ. vitamin d ಕೊರತೆಯ ಈ ಲಕ್ಷಣಗಳು ಚಿಕ್ಕದಾಗಿ ಕಾಣಿಸಬಹುದು, ಆದರೆ ಅವುಗಳನ್ನು ನಿರ್ಲಕ್ಷಿಸುವುದು ನಿಮ್ಮ ಆರೋಗ್ಯಕ್ಕೆ ಗಂಭೀರ ಪರಿಣಾಮ ಬೀರುತ್ತದೆ. ಸಾಕಷ್ಟು ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದು, vitamin d ಭರಿತ ಆಹಾರವನ್ನು ಸೇವಿಸುವುದು ಮತ್ತು ನಿಮ್ಮ ವೈದ್ಯರು ನಿರ್ದೇಶಿಸಿದಂತೆ ಪೂರಕಗಳನ್ನು ತೆಗೆದುಕೊಳ್ಳುವುದು ಅತ್ಯಗತ್ಯ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.